ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿಜಿಯವರ ನೇತೃತ್ವದ ಕೇಂದ್ರ ಸರ್ಕಾರ ಇವತ್ತು ಆದರಣೀಯ ಎಲ್ ಕೆ ಅದ್ವಾನಿಜಿಯವರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ಕೊಡಮಾಡಿದ್ದು ಇಡೀ ರಾಷ್ಟ್ರಕ್ಕೆ ಗೌರವ ಮತ್ತು ನೆಮ್ಮದಿಯ ಸಂತೋಷಭರಿತ ಕ್ಷಣಗಳಂತ ಹೇಳ್ಬೋದಾಗಿದೆ. ಅದ್ವಾನಿಜಿಯವರು ಸ್ವಾತಂತ್ರ್ಯೋತ್ತರ ಮತ್ತು ಸ್ವಾತಂತ್ರ್ಯ ನಂತರ ಭಾರತದಲ್ಲಿ ಹೋರಾಟಗಾರರಾಗಿ ಅನೇಕ ಅಭಿವೃದ್ಧಿಪರವಾದಂಥ ಚಿಂತನೆಗಳನ್ನು ಮಾಡಿದಂಥ ಒಬ್ಬ ನಾಯಕರಾಗಿದ್ದಾರೆ. ಗೃಹ ಮಂತ್ರಿಗಳಾಗಿ, ದೇಶದ ಉಪ ಪ್ರಧಾನಮಂತ್ರಿಗಳಾಗಿ ಅವರು ಸಲ್ಲಿಸಿದಂಥ ಸೇವೆ ಅವಿಸ್ಮರಣೀಯವಾದಂಥದ್ದು. ಗೃಹ ಮಂತ್ರಿಗಳಾದಂಥ ಸಂದರ್ಭದಲ್ಲಿ ದೇಶದಲ್ಲಿ ಅಟ್ಟಹಾಸದಿಂದ ಮೆರಿತಾ ಇದ್ದಂಥ ಭಯೋತ್ಪಾದಕ ಚಟುವಟಿಕೆಗಳನ್ನು ಸಂಪೂರ್ಣವಾಗಿ ಹತೋಟಿಗೆ ತರುವಲ್ಲಿ ಅವರ ಪ್ರಯತ್ನ ಸ್ಮರಣೀಯವಾಗಿದೆ. ಅದ್ವಾನಿಜಿಯಂಥ ಮೇರು ನಾಯಕರಿಗೆ, ಹೋರಾಟಗಾರರಿಗೆ ಇವತ್ತು ಅಂಥ ಭಾರತ ರತ್ನ ಅಂತ ಅತ್ಯುಚ್ಚ ಗೌರವ ನೀಡಿದ್ದು ಇಡೀ ದೇಶದ ಜನರಿಗೆ ನೆಮ್ಮದಿ ಮತ್ತು ಗೌರವ, ಸಂಭ್ರಮದ ದಿವ ದಿನಸ ದಿವಸ ಅಂತ ಹೇಳಿ ಇಚ್ಛೆ ಪಡ್ತಾ ಇದ್ದೇನೆ. ಅಭಿನಂದನೆಗಳ ಸಹಿತ ದೇಶವ್ಯಾಪಿ ಜನ ಈ ಕ್ಷಣಗಳನ್ನು ಸಂಭ್ರಮಿಸ್ತಾರೆ ಅಂತನ್ನುವಂಥ ವಿಚಾರ ಕೂಡ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ.